ಅದೇ ನಾನು ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ ಪ್ರಮೋದೇ ದ್ರಿಗೂ ಇರ್ಬೋದು ರೀ ಇರ್ಬೋದು ಅಸೆಂಬ್ಲಿ ಇರ್ಬೋದು ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡು ಹಿಡಿಯೋದೇ ಒಂದು ದೊಡ್ಡ ಕೆಲಸ ರಾಜಕೀಯದವ್ರಿರ್ಬೋದು ಮಾಧ್ಯಮದ ಇರ್ಬೋದು ಎಲ್ಲರಿಗೂ ಇರ್ಬೋದು ಏನೋ ನಡೀತಾ ಇದೆ ಸೊ ಅದಕ್ಕೆ ನಾನು ಬೆಟರ್ ನಾಟ್ ಸ್ಪೀಕ್ ಬೇರೆ ಲೀಡರ್ಸ್ ಇದ್ದಾರೆ ಬೇರೆ ಇವ್ರನ್ನ ಸ್ಪೋರ್ಟ್ಸ್ ಮನ್ಸ್ ಇದ್ದಾರೆ ಅವ್ರ ತಂತೋಷ ನಾನು ಕೆಲವು ಸತ್ಯಗಳು ಹೇಳಿದ್ರೆ ಕೆಲವರಿಗೆ ಸಹಿಸಲ್ಲ ಪ್ರಮೋದೇ ವೈದ್ಯವ್ರಿಗೂ ಇರ್ಬೋದು ಹೆದ್ರಿರ್ಬೋದು ಅಸೆಂಬ್ಲಿ ಇರ್ಬೋದು ಏನು ಹೇಳಿದ್ರು ಕೂಡ ಅದಕ್ಕೆ ಬರೀ ತಪ್ಪು ಕಂಡು ಹಿಡಿಯೋದೇ ಒಂದು ದೊಡ್ಡ ಕೆಲಸ ರಾಜಕೀಯದವ್ರು ಇರ್ಬೋದು ಮಾಧ್ಯಮದ ಇರ್ಬೋದು ಎಲ್ಲರೂ ಇರ್ಬೋದು ಏನೋ ನಡೀತಾ ಇದೆ ಸೊ ಅದಕ್ಕೆ ನಾನು ಬೆಟರ್ ನಾಟ್ ಸ್ಪೀಕ್ ಬೇರೆ ಲೀಡರ್ಸ್ ಇದ್ದಾರೆ ಬೇರೆ ಇವ್ರನ್ನ ಸ್ಪೋರ್ಟ್ಸ್ ಮ್ಯಾನ್ಸ್ ಇದ್ದಾರೆ ಅವ್ರ ಹತ್ರ